ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವಿ. ಯಳಂದೂರಿನಲ್ಲಿ ಮತಗಳ್ಳತನ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ. ನಮಸ್ಕಾರ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಬಿಜೆಪಿ ಮತಗಳ್ಳತನದ ಮೂಲಕ ಮೋಸ ಮಾಡುತ್ತಿದೆ ಎಂದು ಆರೋಪಿಸಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ನಡೆಯಿತು. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ ಕೃಷ್ಣಮೂರ್ತಿರವರು ಸಹಿ ಹಾಕುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ದೇಶದ ಪ್ರಧಾನಿ ಮತಗಳ್ಳತನದ ಮೇಲೆ ಚುನಾವಣೆ ಗೆದ್ದು ಆಡಳಿತ ನಡೆಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಜನರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಯನ್ನು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು ಪಿ ಮರಿಸ್ವಾಮಿ, ಜಿಲ್ಲಾ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರು ಹೊಂಗನೂರು ಚಂದ್ರು ಹಾಗೂ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಬಸವರಾಜು ಕಾರ್ಯಕ್ರಮ ಕುರಿತು ವಿವರವಾಗಿ ತಿಳಿಸಿದರು. ಅಭಿಯಾನದಲ್ಲಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಯೋಗೇಂದ್ರ, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಯೋಗೇಶ್, ಹಿಂದುಳಿದ ವರ್ಗಗಳ ಅಧ್ಯಕ್ಷರು ಚೇತನ್, ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಪ್ರಸಾದ್, ಪ್ರಭು ಪ್ರಸಾದ್, ಆರೋಗ್ಯ ಸಮಿತಿಯ ರೂಪೇಶ್ ಜಿ ಮಾದೇಶ್, ಪಟ್ಟಣ ಪಂಚಾಯಿತಿ ಸದಸ್ಯರು ಮಹೇಶ್, ರಂಗನಾಥ್, ಮಹಾದೇವನಾಯಕ, ರವಿ, ಮುಖಂಡರಾದ ವಡಗೆರೆ ದಾಸ್, ಕಂದಹಳ್ಳಿ ನಂಜುಂಡಸ್ವಾಮಿ, ರಾಘವೇಂದ್ರ, ಗುಂಬಲ್ಲಿ ರಾಜಣ್ಣ, ನಂಜುಂಡಿ ದೇವರಾಜು, ಮಹಿಳಾ ಘಟಕದ ಅಧ್ಯಕ್ಷರು ಭಾಗ್ಯ, ಯುವ ಮುಖಂಡರು ಪೃಥ್ವಿ, ಹೊನ್ನೂರು ನಂಜುಂಡ, ವಿಶ್ವ ಹಾಗೂ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಯುವ ನಾಯಕರಾದಂಥ ರಾಹುಲ್ ಗಾಂಧಿಯವರು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಕಳ್ಳ ಮತದಾನದ ವಿಚಾರದಲ್ಲಿ ದೇಶಾದ್ಯಂತ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋ ಮುಖಾಂತರ ಈ ಒಂದು ವಿಚಾರದಲ್ಲಿ ಪ್ರತಿಯೊಂದು ರಾಜ್ಯದ, ಜಿಲ್ಲೆಯ, ತಾಲೂಕಿನ, ಬ್ಲಾಕಿನ ಒಂದು ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅಂತೇಳಿ ಅವರು ತಿಳಿಸಿದ ಮೇರೆಗೆ ಇವತ್ತು ಜನಜಾಗೃತಿಯನ್ನು ಮೂಡಿಸುವಂಥದ್ದಕ್ಕೆ ಮುಂದಾಗಿದ್ದರು. ವೋಟ್ ಚೋರ್ ಗದ್ದಿ ಜೋಡ್ ಅಂತಕ್ಕಂಥ ಒಂದು ಸ್ಲೋಗನ್ ಅಡಿಯಲ್ಲಿ ಇವತ್ತು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಈ ಕರೆಗೆ ಬಹಳ ಗಂಭೀರವಾಗಿ ಚುನಾವಣೆ ಆಯೋಗ ಪರಿಗಣಿಸಿ ಇವತ್ತು ಇನ್ನು ಮುಂದೆ ವೋಟನ್ನು ನೋಂದಾವಣಿ ಮಾಡಬೇಕಾಗಲಿ, ವೋಟನ್ನು ವೋಟರ್ ಲಿಸ್ಟಿಂದ ಕೈ ಬಿಡಬೇಕಾದ್ರೆ ಸಂಬಂಧಪಟ್ಟ ಮತದಾರನ ಒಂದು OTP ಮೊಬೈಲ್ಗೆ ದೂರವಾಣಿ ಮಾಡಿ ಅವರಿಂದ OTP ನಂಬರ್ನ ಪಡೆದು ಸೇರ್ಪಡೆ ಮಾಡುವಂಥದ್ದಕ್ಕೆ ಇವತ್ತು ಚುನಾವಣೆ ಆಯೋಗ ಇವತ್ತು ಗಂಭೀರವಾಗಿ ಇದನ್ನು ಪರಿಗಣಿಸಿ ನಿರ್ದೇಶನವನ್ನು ನೀಡಿದೆ. ಅಂದರೆ ರಾಹುಲ್ ಗಾಂಧಿಯವರು ಹೇಳ್ತಕ್ಕಂಥದ್ದು ಸತ್ಯ ಅಂತಕ್ಕಂಥದ್ದು ಚುನಾವಣೆ ಆಯೋಗ ಪರಿಗಣಿಸಿದೆ.
ಆ ನಿಟ್ಟಿನಲ್ಲಿ ಇವತ್ತು ನಿಮಗೆ ಗೊತ್ತಿರೋ ಹಾಗೆ, ಉದಾಹರಣೆಗೆ ಕರ್ನಾಟಕ ರಾಜ್ಯದ ಮಹದೇವಪುರ ವಿಧಾನಸಭಾ ಕ್ಷೇತ್ರ, ಬೆಂಗಳೂರಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಒಂದು ಮನೆ ಅಥವಾ ಒಂದು ವಠಾರ ಅಂತ ಏನು ಹೇಳ್ತೀವಿ ನಾವು, ಅಲ್ಲಿ ಮನೆ ಅಂದರೆ ಒಂದು 10 ಜನ ಇರಬಹುದು, ವಠಾರ ಅಂದರೆ ಒಂದು 50 ಜನ ಇರಬಹುದು, ನೂರಾರು ಜನ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಮತದಾರ ಪಟ್ಟಿ ಪ್ರಕಾರ ಅಲ್ಲಿರೋರು ಕೇವಲ 10-12 ಜನ. ಆದರೆ ನೂರಾರು ಜನ ಮತದಾರರು ಬಂದು ಆ ಒಂದು ಅಡ್ರೆಸ್ನ ವಠಾರದಲ್ಲಿ ಹೇಗೆ ಮತದಾನ ಮಾಡಿದ್ರು ಅಂತಕ್ಕಂಥದ್ದನ್ನು ಇವತ್ತು ತನಿಖೆ ಮುಖಾಂತರ ಅದನ್ನು ಖಚಿತಪಡಿಸ್ಕೊಂಡು ಮಾನ್ಯ ರಾಹುಲ್ ಗಾಂಧಿಯವರು ದೇಶದ ಗಮನವನ್ನು ಸೆಳೆದಿದ್ದಾರೆ.
ನನ್ನ ಹೆಸರು ಮಹೇಶ್ ಅಂತ, ಪಟ್ಟಣ ಪಂಚಾಯತ್ ಸದಸ್ಯರು. ಏನು ಚೋರ್ ಮತದಾನ ಹಮ್ಮಿಕೊಂಡಿದೆ, ಅದನ್ನು ರಾಹುಲ್ ಗಾಂಧಿ ಅವರು ಇಡೀ ರಾಜ್ಯದಲ್ಲಿಯೇ ಕೈಗೆತ್ತಿಕೊಂಡು ಏನು ಮತಗಳ್ಳತನ ಮಾಡ್ತಿದ್ದಾರೆ, ಏನು ರಾಷ್ಟ್ರೀಯ ಪಕ್ಷಗಳು, ಅದನ್ನು ತಡೆಗಟ್ಟಕ್ಕೆ ಬೆಂಬಲವನ್ನು ನಾವು ಸೂಚಿಸ್ತೀವಿ. ರಾಹುಲ್.
ಇವತ್ತು ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇವತ್ತು ಏನು ಮತ ಕಳ್ಳತನ ಅಭಿಯಾನವನ್ನು ಇವತ್ತೊಂದು ಮಾಡಿ ಇಡೀ ದೇಶಾದ್ಯಂತ ಸಹಿಯನ್ನು ಮಾಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಮತಕಳ್ಳತನಕ್ಕೆ ಇದು ಒಂದು ಉದ್ದೇಶ ಆಗಿದೆ. ಅದ್ರ ಜೊತೆಯಲ್ಲಿ ನಾನು ಬಹುಶಃ
ರಾಹುಲ್ ಗಾಂಧಿ ಅವರ ಒಂದು ನೇತೃತ್ವದಲ್ಲಿ ಈ ಮತಗಳ್ಳತನದ ವಿರುದ್ಧವಾಗಿ ಸಹಿ ಸಂಗ್ರಹ ಅಭಿಯಾನವನ್ನು ನಮ್ಮ ಮಾನ್ಯ ಜನಪ್ರಿಯ ಶಾಸಕರ ಅವರು ಸಹಿ ಸಂಗ್ರಹ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ಅವರು ಈ ದೇಶದಲ್ಲಿ ಮತಗಳ್ಳ
ಮತ್ತು ರಾಹುಲ್ ಗಾಂಧಿಯವರ ನಿರ್ದೇಶನ ಮತ್ತು ಹೋರಾಟದ ಬಗ್ಗೆ ಸಹಿ ಸಂಗ್ರಹದ ಒಂದು ವಿಚಾರವಾಗಿ ಇವತ್ತು ಮತ ಚೋರ್ ಏನು ಹೇಳಿ, ವೋಟ್ ಚೋರ್ ಏನಿದೆ ಅದರ ಬಗ್ಗೆ ಇವತ್ತು ನಮ್ಮ ಶಾಸಕರಾದಂಥ AR Krishnamurthy ಸಾಹೇಬರು ಇವತ್ತು ಯಳಂದೂರು ತಾಲೂಕು ಕಾಂಗ್ರೆಸ್ ಕಚೇರಿಯಲ್ಲಿ ಇವತ್ತು ಒಂದು ಅಭಿಯಾನವನ್ನು ಇಟ್ಕೊಂಡು ಸಹಿ ಸಂಗ್ರಹಣ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ಒಂದು ಕಾನ್ಸ್ಟಿಟ್ಯೂನ್ಸಿಗೆ 25,000 ಸಹಿ ಸಂಗ್ರಹ.
ಪ್ರಭು ಪ್ರಸಾದ್ ಅಂತೇಳಿ, ಯಳಂದೂರು ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ. ಇಂದು ಏನು ನಮ್ಮ ಈ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಮತಗಳ್ಳತನದ ಬಗ್ಗೆ ಸಹಿ ಸಂಗ್ರಹವನ್ನು, ಜಾಗೃತಿಯನ್ನು ಮೂಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದು, ಇದು ನಿಜಕ್ಕೂ ಕೂಡ ಒಂದು ಉತ್ತಮವಾದ ಕಾರ್ಯಕ್ರಮ. ಯಾಕೆಂದರೆ
ಭಾಗ್ಯ ಅಂತ ಯಳಂದೂರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀನಿ. ಈ ದಿನ ನಮ್ಮ ಯಳಂದೂರು ಬ್ಲಾಕ್ನಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಮತಗಳ್ಳತನದ ವಿರುದ್ಧ ಮತ್ತು ನಾವು ಬೆಂಬಲ ಸೂಚಿಸೋಕ್ಕೆ, ಮತಗಳ್ಳತನದ ವಿರುದ್ಧ ನಾವು ರಾಹುಲ್ ಗಾಂಧಿ ಅವರಿಗೆ ಬೆಂಬಲ ಸೂಚಿಸೋಕ್ಕೆ ಒಂದು ಅವಕಾಶ ಇದು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.